ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಡೇಟು. ಒಂದು ಸುತ್ತೋಲೆ ಬಂದಿದೆ ಸರ್ಕಾರದಿಂದ. ಏನಪ್ಪ ಸುತ್ತೋಲೆ ಅಂದರೆ, ಇದು ತುಂಬ ಇಂಪಾರ್ಟೆಂಟ್ ಸುತ್ತೋಲೆ ಇದೆ. ಯಾಕೆ ಇದನ್ನು ಇವತ್ತೇ ಹೇಳ್ತಿದ್ದೀನಿ ಅಂದರೆ, ನಾಳೆಯಿಂದನೇ ನಾವು ಇದಕ್ಕೆ ತುಂಬಾ ವರ್ಕೌಟ್ ಮಾಡಬೇಕಾಗಿದೆ ಫೀಲ್ಡಲ್ಲಿ. ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿಗೆ ಮಕ್ಕಳ ದಾಖಲಾತಿ ಜಾಗೃತಿ ಅಭಿಯಾನ ನಡೆಸುವ ಹಾಗೂ ಸರ್ಕಾರಿ ಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳಲ್ಲಿ ಅರ್ಹ ಮಕ್ಕಳನ್ನು ದಾಖಲು ಮಾಡ್ಕೊಳ್ಳಿಕ್ಕೆ ಅಗತ್ಯ ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋದ್ರ ಬಗ್ಗೆ ನೀವು ಕೇಳ್ಬೋದು, ಸರ್ ಏನು ಸರ್ ಇದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಈಗೇನೆ ಅಡ್ಮಿಷನ್ನ ಅಂತ. ಹೌದು, ಮಾನ್ಯ ಶಿಕ್ಷಣ ಸಚಿವರ ಆಶಯ ಇದೆ, ಇದನ್ನು ಈಗಲೇ ಶುರು ಮಾಡಬೇಕು ಅಂತೇಳಿ ಸರ್ಕಾರದ ಆಶಯ ಇದೆ. ಸೊ ಆ ಕಾರಣಕ್ಕಾಗಿ ಇದನ್ನು ಇಮಿಡಿಯೇಟ್ ಆಗಿ ನಾವು ಒಂದು ಕಾರ್ಯೋನ್ಮುಖರಾಗಬೇಕಾದಂಥ ಅನಿವಾರ್ಯತೆ ನಮ್ಮೆಲ್ಲರಿಗೂ ಇದೆ ಅಂತ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು. ಇದನ್ನು ನಾನು ಸ್ವಲ್ಪ ಹೈಲೈಟ್ಸ್ ಹೇಳ್ತಾ ಹೋಗ್ತೀನಿ, ಯಾಕೆಂದರೆ ಇದು ಹದಿನಾರು ಪುಟಗಳ ಸುತ್ತೋಲೆ ಇದೆ. ಇದೇನಂದ್ರೆ, ಈ ಒಂದು ಆರರಿಂದ ಹದಿನಾಲ್ಕು ವಯೋಮಾನದ ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನ ನೀಡಬೇಕು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದೇ. ಸೊ ಅದಕ್ಕೇನಪ್ಪ ಅಂತ ಹೇಳಿದ್ರೆ, ಈಗ ತುಂಬ ಅತ್ಯಂತ ಮುಖ್ಯವಾಗಿ ಕೆಲವು ದಾಖಲಾಗಿರ್ತಕ್ಕಂಥ ಮಕ್ಕಳು ಕೂಡ ವಿವಿಧ ಕಾರಣಗಳಿಂದ ಶಾಲೆ ಬಿಡೋದು, ಕಾಲೇಜನ್ನು ಮಧ್ಯದಲ್ಲೇ ಬಿಡೋದು, ಪದೇ ಪದೇ ಗೈರಾಜರಾಗೋದು, ಶೈಕ್ಷಣಿಕ ವರ್ಷದಲ್ಲಿ ಅನೇಕ ಮಕ್ಕಳು ಬೇರೆ ಜಿಲ್ಲೆಗಳಿಂದ ಬೇರೆ ರಾಜ್ಯಗಳಿಂದ ವಲಸೆ ಬರೋದು ಮತ್ತು ಬೇರೆ ಕಡೆ ವಲಸೆ ಹೋಗೋದು ಕಂಡು ಬರ್ತಾ ಇದೆ ಅಂತ. ಮಕ್ಕಳು ಶಾಲಾ ಕಾಲೇಜಿನಿಂದ ಹೊರಗುಳಿಯುವ ಪ್ರವೃತ್ತಿಯನ್ನು ತಪ್ಪಿಸಲಿಕ್ಕೆ ಮತ್ತು ವಲಸೆ ಮಕ್ಕಳನ್ನ ಪೂರ್ವ ಯೋಜನೆಯೊಂದಿಗೆ ಮುಖ್ಯವಾಗಿ ದಾಖಲಿಸಿಕೊಳ್ಳಿಕ್ಕೆ ದಾಖಲು ಮಾಡ್ಕೊಳ್ಳೋಕ್ಕೆ ಅಗತ್ಯ ಕ್ರಮ ವಹಿಸ ವಹಿಸೋದು ಎಲ್ಲ ಭಾಗಿದಾರರ ಜವಾಬ್ದಾರಿ. ಆ ಕಾರಣಕ್ಕಾಗಿ ಪ್ರಸ್ತುತ ನವೆಂಬರ್ ಇಪ್ಪತ್ತೈದರಿಂದಾನೇ ವಿವಿಧ ಕಾರಣಗಳಿಂದ ಶಾಲಾ ಕಾಲೇಜು ಬಿಟ್ಟ ಆರರಿಂದ ಹದಿನೆಂಟು ವಯೋಮಾನದ ಮಕ್ಕಳನ್ನ ಪುನಃ ಶಾಲೆ ಕಾಲೇಜಿಗೆ ಕರೆತರಲಿಕ್ಕೆ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಗೆ ಸಂಬಂಧಿಸಿದಂತೆ ಜನವಸತಿ ಪ್ರದೇಶದ ಅರ್ಹ ವಯೋಮಾನದ ಮಕ್ಕಳನ್ನು ಗುರುತಿಸಿ ದಾಖಲಿಸಲು ದಾಖಲಾತಿ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಮಾನ್ಯ ಸಚಿವರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಾನು ಆವಾಗಲೇ ಹೇಳಿದೆ, ಮಾನ್ಯ ಸಚಿವರು ಇದನ್ನು ತುಂಬ ಇನಿಷಿಯೇಟಿವ್ ತಗೊಂಡು ಇದನ್ನು ಮಾಡಬೇಕು ಅನ್ನುವಂಥದ್ದನ್ನು ಸರ್ಕಾರದ ಪರವಾಗಿ ಹೇಳಿರೋದನ್ನು ನಾವು ಗಮನಿಸ್ಬೋದು. ನವೆಂಬರ್ ಇಪ್ಪತ್ತೈದರಿಂದ ಜೂನ್ ಇಪ್ಪತ್ತಾರರವರೆಗೆ ಇದು ನಿರಂತರವಾಗಿ ಜಾರಿಯಲ್ಲಿರುತ್ತೆ ಈ ಸುತ್ತೋಲೆ. ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದರಿಂದ ನೋಡಿ, ನಾಳೆನೆ ನಾಳೆ ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದು ಕಡ್ಡಾಯವಾಗಿ, ಅದಕ್ಕೋಸ್ಕರ ನಾನು ಇವತ್ತೇ ವಿಡಿಯೋ ಮಾಡಿ ನಾನು ನಿಮಗೆ ಕಳಿಸ್ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದರಿಂದ ಮೂವತ್ತಾರು ಇಪ್ಪತ್ತೈದರವರೆಗೆ ನಿರಂತರವಾಗಿ ಹದಿನಾರರಿಂದ ಸಾರಿ ಆರರಿಂದ ಹದಿನೆಂಟು ವಯೋಮಾನದ ಮಕ್ಕಳ ದಾಖಲಾತಿ ಜಾಗೃತಿ ಅಭಿಯಾನದಲ್ಲಿ ಹಮ್ಮಿಕೊಳ್ಳಲಾಗ್ತಕ್ಕಂಥ ಚಟುವಟಿಕೆ ಏನೇನಪ್ಪ? ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ಎಲ್ಲ ಜನವಸತಿ ಪ್ರದೇಶ, ಗ್ರಾಮ ಪಂಚಾಯತ್, ಕ್ಲಸ್ಟರು, ಶಾಲೆ, ಬ್ಲಾಕು, ಜಿಲ್ಲಾ ಹಂತದಲ್ಲಿ ದಾಖಲಾತಿ ಜಾಗೃತಿ ಅಭಿಯಾನ ಕೈಗೊಳ್ಳಬೇಕು. ನೀವು ನಾಳೆ ಬೆಳಗ್ಗೆ ಬೇಕಂದ್ರೆ ಪ್ರಭಾತ್ ಪೇರಿ ಅಂತ ನಾವು ಇದೆ ನಮ್ಮ ಶಾಲೆಗಳಲ್ಲಿ. ಈ ಪ್ರಭಾತ್ ಪೇರಿ ಹೊರಟ್ಬಿಟ್ಟು ಅವರು ಅವರ ಫ್ರೆಂಡ್ಸ್ ಹೋಗಿ ಆ ಪ್ರಭಾತ್ ಪೇರಿ ಹೋಗ್ತಾ ಹೋಗ್ತಾ ಏನು ಮಾಡ್ಬೇಕಂದ್ರೆ, ಬೀದಿಯಲ್ಲಿ ಪ್ರಭಾತ್ ಪೇರಿ ಹೋಗುವಾಗ ಅವ್ರ ಮನೆಗಳು, ಅವ್ರ ಫ್ರೆಂಡ್ಸ್ಗಳು ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ ಗೊತ್ತಿರುತ್ತೆ. ನಾವೆಲ್ಲ ಸ್ಟೂಡೆಂಟ್ ಇದ್ದಾಗ ನಮ್ಮ ಮೇಷ್ಟ್ರು ಹೇಳೋರ್ಲೆ, ಅವ್ನ ದೋಸ್ತ ಎಲ್ಲಾದ್ರೆ ನಾ ಎತ್ತಕಮರಲಿ ಅವನು ಅಂದ್ರೆ ಹಂಗೆ ಓಡೋಗಿ ನಾವು ಹಂಗೆ ಇದರಲ್ಲಿ ಅವನ್ನ ಮನೆಯಿಂದ ಕರ್ಕೊಂಡು ಆ ಪ್ರಭಾತ್ ಪೇರಿಲಿ ಅವನ್ನ ಜಾಯಿನ್ ಮಾಡಿಸ್ಕೊಂಡೆ ನಾವು ಸ್ಕೂಲ್ ಬಿಟ್ಟೋರೆಲ್ಲರನ್ನೂ ಕರ್ಕೊಂಡು ಸ್ಕೂಲಿಗೆ ಕರ್ಕೊಂಡ್ ಬಂದ್ಬಿಡ್ತಿದ್ವಿ. ಅದು ಭಾಳ ಖುಷಿ ಕೊಡೋದು ನಾವು ಸ್ಟೂಡೆಂಟ್ ಇದ್ದಾಗ. ಈಗಲೂ ಕೂಡ ಭಾಳಷ್ಟು ಜನ ಮಾಡ್ತಾರೆ, ಶಾಲೆಗಳಲ್ಲಿ ಶಿಕ್ಷಕರು ಮಾಡ್ತಾರೆ. ಸೊ ನೀವು ನಾಳೆಯಿಂದನೇ ಈ ದಾಖಲಾತಿ ಶಾಲೆ ಬಿಟ್ಟ ಮಕ್ಕಳು ಅವ್ರನ್ನೆಲ್ಲ ಕರ್ಕೊಂಬಂದು ಮತ್ತು ಹೊಸದಾಗಿ ದಾಖಲಾತಿ ಮಾಡುವಂಥ ಹುಡುಗರು ಯಾರ್ಯಾರು ಇದ್ದಾರೆ, L K G U K ಜಿನಲ್ಲಿ ಯಾರಿದ್ದಾರೆ ಅನ್ನೋದನ್ನು ಕೂಡ ನಾವು ಜಾಗೃತಿ ಅಭಿಯಾನದಲ್ಲಿ ನೋಡ್ಕೊಳ್ಬೇಕು ಅನ್ನೋದು. ಓಕೆ, ಹದಿನಾಲ್ಕು ಹನ್ನೊಂದರಿಂದ ಇಪ್ಪತ್ತೊಂದು ಹನ್ನೊಂದು ಐದರವರೆಗೆ, ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದರವರೆಗೆ ರಾಜ್ಯದ ಎಲ್ಲ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಎಸ್ ಡಿ ಎಂ ಸಿ ಮತ್ತು ಸಿ ಡಿ ಸಿ ಸಭೆಯನ್ನು ಆಯೋಜನೆ ಮಾಡಿಬಿಟ್ಟು ಶಿಕ್ಷಣದ ಪ್ರಾಮುಖ್ಯತೆ, ದಾಖಲಾತಿ ಜಾಗೃತಿ ಅಭಿಯಾನವನ್ನು ಪರಿಣಾಮಕಾರಿಯಾಗಿ ಹಮ್ಮಿಕೊಳ್ಳುವ ಬಗ್ಗೆ, ಅಭಿಯಾನದ ರೂಪುರೇಷೆಗಳ ಬಗ್ಗೆ, ಪೋಷಕ ಶಿಕ್ಷಕ ಮಹಾಸಭೆಯನ್ನು ಹಮ್ಮಿಕೊಳ್ಳುವ ಬಗ್ಗೆ ಚರ್ಚೆ ಮಾಡಬೇಕು. ಈ ಪೋಷಕ ಶಿಕ್ಷಕ ಮಹಾಸಭೆ ಮಾಡೋದ್ರ ಬಗ್ಗೆ ಈಗಾಗಲೇ ಸರ್ಕ್ಯುಲರ್ನ ಕೊಟ್ಟಿದ್ದಾರೆ, ಅದನ್ನು ಕೂಡ ಎಲ್ಲ ನಿಮಗೆ ಗೊತ್ತಿದೆ. ಓಕೆ, ನವೆಂಬರ್ ಹದಿನಾಲ್ಕರ ದಿವಸ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ನಿಮಗೆ ಮಾಹಿತಿ ಇದೆ. ಇದು ಪೋಷಕ ಶಿಕ್ಷಕ ಮಹಾಸಭೆಯ ಬಗ್ಗೆ. ಇಪ್ಪತ್ತಾರು ಹನ್ನೊಂದು ಇಪ್ಪತ್ತೈದರಂದು ಸಂವಿಧಾನ ದಿನಾಚರಣೆ ಅಂಗವಾಗಿ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ಹಕ್ಕುಗಳು, ಶಿಕ್ಷಣದ ಹಕ್ಕು, ಮಕ್ಕಳ ರಕ್ಷಣೆ ಹಕ್ಕುಗಳ ಕುರಿತು ಬೀದಿ ನಾಟಕ ಅಥವಾ ಜಾಥಾ ಮೂಲಕ ಜಾಗೃತಿ ಮೂಡಿಸಬೇಕು. ಇಪ್ಪತ್ತಾರು ಹನ್ನೊಂದಕ್ಕೆ. ಮೂರು ಹನ್ನೆರಡಕ್ಕೆ ಏನು ಮಾಡಬೇಕು, ಅದು ಟೈಮ್ ಟೇಬಲ್ ಇದೆ ಕೆಳಗೆ ಹೇಳ್ತೀನಿ ನಾನು. ಹತ್ತು ಹನ್ನೆರಡರಿಂದ ಹದಿನೇಳು ಹನ್ನೆರಡರವರೆಗೆ ಏನು ಮಾಡಬೇಕು, ಓಕೆನಾ. ಇವೆಲ್ಲ ಡೇಟ್ಸ್ ಇದ್ದಾವೆ, ಕೆಳಗಡೆ ಇದ್ದಾವೆ. ನಾನು ಟೈಮ್ ಟೇಬಲಲ್ಲಿ ನಿಮಗೆ ನಾನು ಹೇಳ್ತೀನಿ. ಈಗ ಸದ್ಯ ಇದು ಹದಿನಾರು ಪುಟಗಳ ಸುತ್ತೋಲೆ ಇರೋದ್ರಿಂದ ಇಮ್ಮಿಡಿಯೇಟಾಗಿ ನಾಳೆ ಏನು ಮಾಡಬೇಕು ಅಂತ ನೋಡ್ಕೊಂಬರೋಣ. ಓಕೆನಾ. ನಾವು ಜಾಗೃತಿ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಡಿ ಸಿ ಅವರು, ಸಿ ಅವರು ಅವ್ರ ನೇತೃತ್ವದಲ್ಲಿ ಹಮ್ಮಿಕೋಬೇಕು. ಜಿಲ್ಲೆ ತಾಲೂಕು ಮಟ್ಟದಲ್ಲಿ ಶಿಕ್ಷಣ ಮಹತ್ವ ಸಾರ್ತಕ್ಕಂಥ ಸಾಕ್ಷ್ಯಚಿತ್ರ, ಧ್ವನಿ ಮುದ್ರಿಕೆ, ಪೋಸ್ಟರು, ಚಾರ್ಟ್ಸು, ಮಾಡಲ್ ಇತ್ಯಾದಿಗಳನ್ನು ಬಳಸಿ ಜಾಗೃತಿ ಮೂಡಿಸಬೇಕು ಅಂತಿದೆ. ಇದನ್ನ ನೀವು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಾಗ ಮಾಡಬೇಕಾಗತ್ತೆ. ಸರ್ಕಾರಿ ಶಾಲೆಗಳ ಬಗ್ಗೆ ಜಾಗೃತಿ ಮೂಡಿಸಿ ಶಿಕ್ಷಣದ ರಾಯಭಾರಿಗಳನ್ನು ಆಯ್ಕೆ ಮಾಡಿ ಅವ್ರ ಸಹಕಾರ ಪಡೆಯುವಂಥದ್ದು ಮಾಡಬೇಕು. ವಿದ್ಯಾರ್ಥಿ, ಶಿಕ್ಷಕ, ಪೋಷಕರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ಕಲಾವಿದರಿಂದ ಶಿಕ್ಷಣ ಮಹತ್ವ ಸಾರುವ ಕಥೆಗಳನ್ನು ಹೇಳೋದು, ಹಾಡು, ಏಕಪಾತ್ರ ಅಭಿನಯ, ಕಿರು ನಾಟಕ, ವೇಷಭೂಷಣ, ಬೀದಿ ನಾಟಕ ಇತ್ಯಾದಿ ಕಾರ್ಯಕ್ರಮ ಹಮ್ಮಿಕೋಬೇಕು. ರೇಡಿಯೋ, ದೂರದರ್ಶನ ಮತ್ತು ಸ್ಥಳೀಯ ಪತ್ರಿಕೆಗಳಲ್ಲಿ ಪ್ರಚಾರ ಮಾಡಬೇಕು. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಕ್ಷಗಾನ, ಹರಿಕತೆ, ಜಾನಪದ ಗೀತೆ, ಸಾಕ್ಷ್ಯಚಿತ್ರಗಳ ಪ್ರದರ್ಶನ, ಬೀದಿ ನಾಟಕ ಇತ್ಯಾದಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಜಾಗೃತಿ ಮೂಡಿಸಬೇಕು.
ಫೆಬ್ರವರಿ ಮತ್ತು ಮಾರ್ಚ್ ಮಾಹೆಗಳಲ್ಲಿ ಏನೇನು ಮಾಡಬೇಕು ಅಂತಿದೆ ಅದನ್ನು ನಾನು ಹೇಳ್ತೀನಿ. ಗ್ರಾಮೀಣ ಪ್ರದೇಶ, ಅದು ಆ ಟೈಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಏನೇನು ಮಾಡಬೇಕಪ್ಪ, ಕೃಷಿ ಮತ್ತು ಕೃಷಿಯೇತರ ಕ್ಷೇತ್ರಗಳಲ್ಲಿ ದಿನಗೂಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪೋಷಕರು ಇವರ ಮಕ್ಕಳ ಪಟ್ಟಿಯನ್ನು ಸಮೀಕ್ಷೆ ಸಂದರ್ಭದಲ್ಲಿ ತಯಾರು ಮಾಡಿ ಶಾಲಾ ಕಾಲೇಜಲ್ಲಿ ಮೇಂಟೈನ್ ಮಾಡಬೇಕು. ಈ ಪಟ್ಟಿ ಆಧರಿಸ್ಬಿಟ್ಟು ಗದ್ದೆ, ಅಂಗಡಿ, ಹೊಲ, ಹೋಟೆಲು ಇತ್ಯಾದಿ, ಇಟ್ಟಿಗೆ ತಯಾರಿಕೆ ಸ್ಥಳ, ಸುಣ್ಣದ ಬಟ್ಟಿ, ಕಟ್ಟಡ ಕಾಮಗಾರಿ ನಡೆಯುವ ಸ್ಥಳ ಇತ್ಯಾದಿ ಕೃಷಿ ಮತ್ತು ಕೃಷಿಯೇತರ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಕ್ಕಳ ಪೋಷಕರನ್ನು ಸಂಬಂಧಿತ ಮಾಲೀಕರನ್ನು ಭೇಟಿ ಮಾಡಿ ಅವರೊಂದಿಗೆ ಚರ್ಚೆ ಮಾಡಿ ದಿನಗೂಲಿ ಮಾಡ್ತಕ್ಕಂಥ ಮಕ್ಕಳನ್ನು ಕಡ್ಡಾಯವಾಗಿ ಶಾಲಾ ಕಾಲೇಜಿಗೆ ಕಳಿಸುವಂತೆ ಮನವೊಲಿಸಿ ಶಾಲಾ ಕಾಲೇಜಿಗೆ ತರಬೇಕು. ಓಕೆನಾ? ಇದು ದಾಖಲಾತಿ ಆಂದೋಲನದ ತುಂಬಾ ಮುಖ್ಯವಾದಂಥ ಅಂಶ. ಇದನ್ನ ನಾಳೆ ನೀವು ಮಹಾಸಭೆಯಲ್ಲಿ ಚರ್ಚೆ ಮಾಡಬೇಕು. ನಗರ ಪ್ರದೇಶದಲ್ಲಿ ಏನ್ ಮಾಡಬೇಕು? ಗುರುತಿಸಲಾದಂಥ ಬೀದಿ ಮಕ್ಕಳು, ನಗರ ವಂಚಿತ, ಚಿಂದಿ ಆಯವರು, ಬಾಲಕಾರ್ಮಿಕರು, ಅನಾರೋಗ್ಯ ಪೀಡಿತ ಮಕ್ಕಳು, ವಿಶೇಷ ಅಗತ್ಯವುಳ್ಳ ಮಕ್ಕಳು, ಅನಾಥರು, ಇತರ ರಾಜ್ಯಗಳು ಅಥವಾ ಜಿಲ್ಲೆಗಳಿಂದ ವಲಸೆ ಬಂದ ಮಕ್ಕಳಿಗೆ ಅಗತ್ಯ ತರಬೇತಿ ನೀಡಿ ಕಲಿಕೆ ಮಟ್ಟವನ್ನು ಆಧರಿಸಿ ನೇತಾಜಿ ಆವಾಸೀಯ ವಿದ್ಯಾಲಯ, ಚಿಣ್ಣರ ತಂಗುಧಾಮ, K G B V school, ವಸತಿಯುತ ಹಾಸ್ಟೆಲ್ಗಳಲ್ಲಿ ದಾಖಲಿಸಬೇಕು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಡೆಸುತ್ತಿರುವ ಬಾಲಕ ಹಾಗೂ ಬಾಲಕಿಯ ಬಾಲಮಂದಿರಗಳಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸ್ಬಿಟ್ಟು ಅವ್ರಿಗೆ ಎಜುಕೇಟ್ ಮಾಡಬೇಕು, ಮೇನ್ ಸ್ಟ್ರೀಮ್ ಮಾಡಬೇಕು. ಬಾಲಕಾರ್ಮಿಕ ಮಕ್ಕಳಿಗಾಗಿ ಕಾರ್ಮಿಕ ಇಲಾಖೆ ನಡೆಸುತ್ತಿರುವ ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆ N C L P D ಶಾಲೆಗಳಲ್ಲಿ ದಾಖಲು ಮಾಡಿ ನಗರ ಪ್ರದೇಶದಲ್ಲಿ ಹಾಜರಾತಿ ಪ್ರಾಧಿಕಾರಿಗಳು U D D, G B A ward nodal ಅಧಿಕಾರಿಗಳ ಸಹಕಾರದೊಂದಿಗೆ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಮೇಲೆ ತಿಳಿಸಿದಂತೆ ಕ್ರಮವಹಿಸಿ ಅವ್ರನ್ನ ಮೇನ್ ಸ್ಟ್ರೀಮ್ ಮಾಡಬೇಕು. ಇವೆಲ್ಲ ಏನಪ್ಪ ಬಹಳ ಮುಖ್ಯವಾಗಿ ಇನ್ನೂ ತುಂಬ ಡೀಟೇಲ್ ಇದೆ, ನಾನು ನಿಮ್ಗೆ ಹೇಳ್ತೀನಿ. ಬೇರೆ ಏಪ್ರಿಲ್ ತಿಂಗಳಲ್ಲಿ ನಡೆಯುವಂಥದ್ದು ಏನು ಕೆಲಸ, ಓಕೆ. ಮೇ ತಿಂಗಳಲ್ಲಿ ಇಪ್ಪತ್ತಾರರಲ್ಲಿ ಏನು ಮಾಡಬೇಕು, ರೈಟ್. ಜೂನ್ ಇಪ್ಪತ್ತಾರರಲ್ಲಿ ಏನು ಮಾಡಬೇಕು, ಮಾರ್ಗದರ್ಶನ, ಅನುಷ್ಠಾನ ಮತ್ತು ಅನುಪಾಲನೆ ಕ್ರೋಢೀಕರಣ ಯಾರ್ಯಾರು ಮಾಡಬೇಕು ಇದನ್ನ, ದಾಖಲಾತಿ ಚಟುವಟಿಕೆಗಳನ್ನು ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಉಪನಿರ್ದೇಶಕರು ಆಡಳಿತ ಅಭಿವೃದ್ಧಿ ಮತ್ತು ಪದವಿ ಪೂರ್ವ ಇವರು ಜಿಲ್ಲೆಯ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ದಾಖಲಾತಿ ಜಾಗೃತಿ ಅಭಿಯಾನವನ್ನು ಪರಿಣಾಮಕಾರಿಯಾಗಿ ಹಮ್ಮಿಕೊಳ್ಳುವ ಬಗ್ಗೆ ಕ್ರಿಯಾಯೋಜನೆ ರೂಪಿಸಿ ಜಿಲ್ಲೆ ಮತ್ತು ತಾಲೂಕಾ ಕ್ಲಸ್ಟರ್ ಹಂತದ ಕ್ಷೇತ್ರ ಮಟ್ಟದ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕು ಅಂತ, ರೈಟ್. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿಗಿಂತ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಯಲ್ಲಿ ಶೇಕಡಾ ಹದಿನೈದರಷ್ಟು ದಾಖಲಾತಿ ಹೆಚ್ಚಳವಾಗುವಂತೆ ಯೋಜನೆಯನ್ನು ರೂಪಿಸಬೇಕು. Very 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 important. ನಾಳೆ ಪೋಷಕ ಮಹಾಸಭೆ ಇದೆ, ಅಲ್ಲಿ ನೀವು ಇದನ್ನು ಹೈಲೈಟ್ ಮಾಡಿ ಸರ್. ಕನಿಷ್ಠ ಹದಿನೈದರಷ್ಟು ಹಾಜರಾತಿ ಹೆಚ್ಚಾಗಬೇಕು, ಅದಕ್ಕೆ ಏನು ಮಾಡ್ತೀರಾ ನೋಡಿ, ರೈಟ್. ಅದನ್ನು ಹೇಳ್ತೀನಿ, ತುಂಬ ಡಿಟೇಲ್ ಇದೆ ಇದು, ಸುಮ್ಮನೆ ಹೈಲೈಟ್ಸ್ ಹೇಳ್ತಾ ಹೋಗ್ತೀನಿ. ಶಿಕ್ಷಕರ ಪ್ರೋತ್ಸಾಹ ಕಾರ್ಯಕ್ರಮ ಏನು ಅಂತ ಇದೆ, ಇಲ್ಲಿ ವೇಳಾಪಟ್ಟಿ ಕೊಟ್ಟಿದ್ದಾರೆ ಕೆಳಗಡೆ, ರೈಟ್. ಈ ವೇಳಾಪಟ್ಟಿ ಒಂದು ನೋಡ್ಬಿಡ್ತೀನಿ.
ವೇಳಾಪಟ್ಟಿಯಲ್ಲಿ ಏನಿದೆಯಪ್ಪ, ನವೆಂಬರ್ ನೋಡಿ ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದರಿಂದ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದರವರೆಗೆ. ಸದ್ಯ ಹದಿನಾಲ್ಕನೇ ತಾರೀಕಿಂದ ಇಪ್ಪತ್ತೊಂದರ ಮಟ್ಟ ನೋಡೋಣ. ನೆಕ್ಸ್ಟು ಇಪ್ಪತ್ತಾರರ ಮೇಲೆ ನಾನು ಬೇಕಾದ್ರೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಏನು ಮಾಡಬೇಕಪ್ಪ ಹದಿನಾಲ್ಕನೇ ತಾರೀಕು ಅಂದರೆ, ನಾಳೆ ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಸಭೆಯನ್ನು ಆಯೋಜನೆ ಮಾಡಿ ಕೆಳಕಂಡ ಅಂಶಗಳ ಬಗ್ಗೆ ಚರ್ಚಿಸಬೇಕು. ದಾಖಲಾತಿ ಜಾಗೃತಿ ಅಭಿಯಾನ ಉದ್ದೇಶ ಮತ್ತು ಮಹತ್ವ ಮತ್ತು ರೂಪುರೇಷ ಕ್ರಿಯಾಯೋಜನೆ, ಮಕ್ಕಳ ಶಿಕ್ಷಣದ ಹಕ್ಕು, ಶಾಲೆಯಲ್ಲಿ ದೊರೆಯುವ ಭೌತಿಕ ಮತ್ತು ಶೈಕ್ಷಣಿಕ ಸೌಲಭ್ಯಗಳ ಬಗ್ಗೆ, ಗುಣಮಟ್ಟದ ಶಿಕ್ಷಣ, ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಮುಖ್ಯವಾಹಿನಿಗೆ ತರೋ ಬಗ್ಗೆ, ಭಾಗಿದಾರರ ಜವಾಬ್ದಾರಿಗಳು ಏನು ಅನ್ನೋದ್ರ ಬಗ್ಗೆ, ಸಮುದಾಯದ ಸಹಕಾರವನ್ನು ಹೇಗೆ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಎಸ್ ಡಿ ಎಂ ಸಿ ಸಭೆ ಆಯೋಜನೆ ಮಾಡಬೇಕು. ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳ ಮುಖ್ಯಸ್ಥರು ಜವಾಬ್ದಾರಿ ತಗೋಬೇಕು. ಕ್ಲಸ್ಟರ್, ತಾಲೂಕು ಮತ್ತು ಜಿಲ್ಲಾ ಹಂತದ ಅಧಿಕಾರಿಗಳು ಮಾರ್ಗದರ್ಶನ ಮಾಡಬೇಕು. ಓಕೆನಾ? ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದು ನಾಳೆ ಪೋಷಕ ಶಿಕ್ಷಕ ಸಭೆ, ಮೆಗಾ ಪೇರೆಂಟ್ ಟೀಚರ್ ಮೀಟಿಂಗ್, ಸುತ್ತೋಲೆಯಲ್ಲಿ ನೀಡಿರುವ ಅಂಶಗಳಂತೆ ಕ್ರಮವಹಿಸಬೇಕು. ನಾನು ಹೇಳಿದ್ದೇನೆ, ಎಕ್ಸ್ಪ್ಲೇನ್ ಮಾಡಿದ್ದೇನೆ, ನೀವು ಇನ್ನೊಂದು ಸಿಡಿನಲ್ಲಿ ನೋಡ್ಕೋಬಹುದು. ಇಪ್ಪತ್ತಾರನೇ ತಾರೀಕು ಬಂತು ನೆಕ್ಸ್ಟ್. ಓಕೆ, ಇದು ಏನು ಅನ್ನೋದನ್ನು ನಾವು ನೆಕ್ಸ್ಟು ಇದರಲ್ಲಿ ನಾವು ನೋಡ್ಬೋದು, ರೈಟ್? ಇದನ್ನು ಮತ್ತೆ ಉಳಿದಿದ್ದನ್ನು ನಾವು ಯಾವುದರಲ್ಲಿ ಈ ಮುಂದಿನ ದಿನಾಂಕಗಳಲ್ಲಿ ಏನೇನು ಬರ್ತವೆ ಅನ್ನೋದನ್ನು ನಾನು ನೆಕ್ಸ್ಟು ನಿಮಗೆ ಹೇಳ್ತಾ ಹೋಗ್ತೀನಿ. ನಾಳೆ ಬಹಳ ಮುಖ್ಯವಾಗಿ ತುಂಬ ಇಂಪಾರ್ಟೆಂಟಾಗಿ ಪೋಷಕ ಶಿಕ್ಷಕ ಮಹಾಸಭೆಯಲ್ಲಿ ತಾವುಗಳೆಲ್ಲರೂ ಅತ್ಯಂತ ಮುಖ್ಯವಾಗಿ ವಿದ್ಯಾರ್ಥಿಗಳ ದಾಖಲಾತಿಯನ್ನು ಹೆಚ್ಚು ಮಾಡೋದ್ರ ಬಗ್ಗೆ ನೀವು ಕ್ರಮವನ್ನು ವಹಿಸಬೇಕು ಅಂತ ಅನ್ನೋದನ್ನು ಮಾನ್ಯ ಈ ಒಂದು ಸುತ್ತೋಲೆಯಲ್ಲಿ ಮಾನ್ಯ ಅಧಿಕಾರಿಗಳು ತಿಳಿಸಿರೋದನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. So I hope this will help you, right? Thank you.